ಮಂಡ್ಯದ ಗೌತಮ ಬಡಾವಣೆಯಲ್ಲಿ ಸಮಾಜ ಸೇವಕರಾದ ನೂರ್ ಅಹಮದ್ ರವರಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರ ಉಪಸ್ಥಿತಿಯಲ್ಲಿ ಜಮೀರ್ ಅಹಮದ್ ರವರ ಆಪ್ತರಾದ ಪೈಲ್ವಾನ್ ಸಬ್ಬೀರ್ ಪಾಷ ರವರಿಗೆ ಅಭಿನಂದನೆ. ಈ ವೇಳೆ ಮಾತನಾಡಿದ ನೂರ್ ಅಹಮದ್ ರವರು, ಚುನಾವಣೆ ನಂತರ ಶಾಸಕರಿಗೆ ಔತಣಕೂಟದಲ್ಲಿ ಭಾಗವಹಿಸಲು ಆಹ್ವಾನ ನೀಡಿದ್ದೆ, ಅದರಂತೆ ಎರಡು ವರ್ಷಗಳ ನಂತರ ಶಾಸಕರು ನಮ್ಮ ಮನೆಯ ಔತಣಕೂಟದಲ್ಲಿ ಭಾಗವಹಿಸಿದ್ದು ತುಂಬಾ ಖುಷಿಯಾಗಿದೆ. ಶಾಸಕರು ಗಣಿಗ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಬೆಂಗಳೂರಿನಲ್ಲಿ ಉದ್ಯಮ ನಡೆಸಿ ನಮ್ಮ ಮಂಡ್ಯವನ್ನು ನವಮಂಡ್ಯವನ್ನಾಗಿ ಮಾಡುವ ಕನಸು ಕಟ್ಟಿಕೊಂಡು ಒಂದು ಬಾರಿ ಸೋತರು ಕುಗ್ಗದೆ ಐದು ವರ್ಷ ನಿರಂತರ ಜನರ ಸೇವೆ ಮಾಡಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇಪ್ಪತ್ತೈದು ವರ್ಷ ಅವರೇ ಶಾಸಕರಾಗಿರಬೇಕು, ಮುಂದಿನ ಬಾರಿಯೂ ಗೆದ್ದು ಅವರು ಮಂತ್ರಿಯಾಗಬೇಕು. ಮುಂಬರುವ ನಗರಸಭೆ ಚುನಾವಣೆಯಲ್ಲಿ ಇಪ್ಪತ್ತಾರನೇ ವಾರ್ಡಿನಿಂದ ಮೀಸಲಾತಿ ಸಿಕ್ಕರೆ ಸ್ಪರ್ಧೆ ಮಾಡುತ್ತೇನೆ, ಜನರ ಅಭಿಮಾನ ಪ್ರೀತಿ ನೋಡಿದರೆ ಅತಿ ಬಹುಮತದಿಂದ ಗೆಲ್ಲುವ ವಿಶ್ವಾಸವಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷ, ಮೂಡ ಅಧ್ಯಕ್ಷರಾದ ನಯೀಮ್, ಕಾಂಗ್ರೆಸ್ ಮುಖಂಡರಾದ ಹರ್ಷ, ಅನಿಲ್, ವಿಜಯ್ ಸೇರಿದಂತೆ ಇತರರು ಹಾಜರಿದ್ದರು.
ಎಲೆಕ್ಷನ್ ನಂತರ ಅವರು ಮನೆಗೆ ಬರಬೇಕಿತ್ತು, ಮಾಮೂಲಿ ಹೊರಗಡೆ ಸಿಗ್ತಾ ಇದ್ದೋ ನಾವು. ಎರಡು ವರ್ಷದಿಂದ ಅವರು ಮನೆಗೆ ಬರಬೇಕಿತ್ತು, ತಡದಿಂದ ಭಾಳ ದಿವಸ ಆಯಿತು, ಅದಕ್ಕೆ ಇವತ್ತು ಬಂದಿದ್ರು.
ಸರ್, ಮುಂದೆ ಏನಾರ ನಗರಸಭೆ ಚುನಾವಣೆ ಸ್ಪರ್ಧೆ ಮಾಡುವಂಥದ್ದು ಏನಾರು ಇದೆಯಾ? ಯಾಕೆಂದ್ರೆ ಬೆಂಬಲ ತುಂಬ ಚೆನ್ನಾಗಿದೆ ಅಂತ ಕೇಳ್ತೀವಿ.
ನಗರಸಭೆ ಚುನಾವಣೆ ಇವಾಗ ಎಲ್ಲಿದೆ, ಇನ್ನ ಅನೌನ್ಸೇ ಮಾಡಿಲ್ವಲ್ಲ ಡೇಟು ನಗರಸಭೆ ಚುನಾವಣೆದು. ಅದು ಚುನಾವಣೆ ಬಂದಾಗ ಅದು ನೋಡೋಣ.
ಸರ್, ಶಾಸಕರಿಗೆ ತುಂಬ ಆಪ್ತರಾಗಿ ಗುರುತಿಸ್ಕೊಂಡಿದ್ದೀರಾ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇವಾಗ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಹತ್ತರಲ್ಲಿ ಹತ್ತು ಹನ್ನೊಂದರಲ್ಲಿ ಮಂಡ್ಯಕ್ಕೆ ಬಂದಾಗ ಒಂದು ಸೋಷಿಯಲ್ ವರ್ಕ್ ಅಂತ ಬಂದಾಗ ನಾವು ಅವ್ರ ಜೊತೆ ಕೂಡಿ ನಾವೆಲ್ಲ ಸೋಷಿಯಲ್ ವರ್ಕ್ ಮಾಡಿ, ನನ್ನ ಜೀವಮಾನದಲ್ಲಿ ನಾನು ಯಾರಿಗಾರ ಬಾಸ್ ಅಂತ ಹೇಳಿದ್ರೆ ಅದು ಗಣಿಗ ರವಿಕುಮಾರ್ಗೆ. ಏನಕ್ಕೆ ಬಾಸ್ ಅದು? ಅವ್ರ ಸೋಷಿಯಲ್ ವರ್ಕ್ಗೆ ಬಾಸ್ ಅವರು. ಗಣಿಗ ಊರಲ್ಲಿ ಒಬ್ಬ ಹಳ್ಳಿನಲ್ಲಿ ಹುಟ್ಟಿ ಅವರು ಓದಿ ಸಿಟಿಗೆ ಹೋಗಿ ಬಿಸ್ನೆಸ್ ಮಾಡಿ ನಮ್ಮ ಮಂಡ್ಯನ ಹೊಸ ಮಂಡ್ಯ ಮಾಡಬೇಕು ಅಂತ ಏನವರು ಕನ್ಸು ಕಟ್ಕೊಂಡು ಒಂದ್ಸಲ ಎಲೆಕ್ಷನ್ ಸೋತ್ರು ಎಲ್ಲರೂ ಸೋತ್ರೆ ಕ್ಷೇತ್ರ ಬಿಟ್ಟೋಗ್ತಾರೆ. ಇವರು ಸೋತ್ ಮೇಲೇನು ಕರೋನಾ ಬಂತು, ಕ್ಷೇತ್ರ ಬಿಟ್ಟೋಗಿಲ್ಲ. ಐದು ವರ್ಷ ತಿರ್ಗಾ ಕೆಲಸ ಮಾಡಿ ಜನ ಅವ್ರಿಗೆ ಗೆಲ್ಸಿದ್ದಾರೆ, ಅದೇ ರೀತಿ ಅವ್ರು ಕೆಲಸ ಮಾಡ್ತಾರೆ. ಅದಕ್ಕೆ ಅವ್ರು ನಮ್ಗೆ ಬಾಸು, ಅದಕ್ಕೆ ಅವ್ರು ನಮ್ಗೆ ಆಪ್ತ. ಇನ್ನು ಇಪ್ಪತ್ತೈದು ವರ್ಷ ನಮ್ಮ ಆಸೆ ಅವರೇ ಮಂಡ್ಯಗೆ ಎಮ್ ಎಲ್ ಎ ಇರಬೇಕು ಅಂತ, ಅವ್ರ ಕನ್ಸಿದೆ ಇನ್ನ ಮಂಡ್ಯಗೆ ದೊಡ್ಡದಾಗಿ ಮಾಡ್ಬೇಕು ಅಂತ. ದೇವ್ರವ್ರಿಗೆ ಆಯುಸ್ಸು ಆರೋಗ್ಯ ಕೊಡ್ಲಿ, ಅವ್ರಿಗೆ ಇನ್ನ ಉನ್ನತ ಸ್ಥಾನ ಕೊಡ್ಲಿ, ಇನ್ನ ನಾವು ಅವ್ರಿಗೆ ನೆಕ್ಸ್ಟ್ ಸಲನು ಗೆಲ್ಸಿ ಹಂಗೇನೆ ಅವ್ರು ಮಿನಿಸ್ಟರ್ ಆಗಿ ಬರ್ಬೇಕು ಅಂತ ನಾವು.
ಸರ್, ಸಮಾಜ ಸೇವಕರಾಗಿ ಇಲ್ಲಿವರೆಗೂ ಗುರುತಿಸ್ಕೊಂಡಿದ್ದೀರಾ, ಮುಂದೆ ಹೆಂಗೆ ಸರ್ ನಿಮ್ಮದು?
ಮುಂದೆ ಇವಾಗ ವಾರ್ಡ್ ಯಾವುದು ಇಲ್ಲ, ನೋಡೋಣ. ನಮ್ಮ ಶಾಸಕರಿದ್ದಾರೆ, ನಮ್ಮ ಬಗ್ಗೆಲಿ ಒಳ್ಳೆ ಯೋಚನೆ ಮಾಡ್ತಾರೆ ಅವರು. ಆಲ್ರೆಡಿ ನನಗೆ ಯಾವ್ದ್ಯಾವ್ದು ಅವರು ತಗೊಳಪ್ಪ ಅಂತ ಹೇಳಿದರು, ನಾನು ಯಾವುದನ್ನು ಈಸ್ಕೊಂಡಿಲ್ಲ. ನಮಗೇನು ಶಾಸಕರ ಜೊತೆಯಲ್ಲಿ ಇರಬೇಕಾದ್ರೆ ಏನು ತಗೋಬೇಕು ಅಂತ ನೋಡೋಣ. ಮುಂದಕ್ಕೆ ಏನಾರ ಒಂದು ಏನು ದೇವ್ರ ಇಚ್ಛೆ ಇರ್ತದೆ, ಮುಂದಕ್ಕೆ ನೋಡೋಣ.
ಮುಂದಿನ ದಿನಗಳಲ್ಲಿ ನಗರಸಭೆ ಸ್ಪರ್ಧೆ ಮಾಡೋಕ್ಕೆ ಆಕಾಂಕ್ಷೆ.
ಸರ್.
ಇಪ್ಪತ್ತಾರನೇ ವಾರ್ಡಲ್ಲಿ ಕ್ಯಾಟಗಿರಿ ಚೇಂಜ್ ಆದರೆ ಹಂಡ್ರೆಡ್ಗೆ ಥೌಸಂಡ್ ಪರ್ಸೆಂಟ್ ಸ್ಪರ್ಧೆ ಮಾಡ್ತೀನಿ ಇನ್ಶಾ ಅಲ್ಲಾ. ಜನನೂ ಇದ್ದಾರೆ, ಅತಿ ಬಹುಮತದಿಂದ ಗೆದ್ದು ಬರ್ತೀನಿ ಇಪ್ಪತ್ತಾರನೇ ವಾರ್ಡಲ್ಲಿ.